ನಾವು ಮೂರು ರೀತಿಯಲ್ಲಿ ಯುಗಾದಿ ಪ್ರಯುಕ್ತ ಆಫರ್ಗಳನ್ನ ಕೊಡ್ತಾ ಇದ್ದೀವಿ. ಮಾರ್ಚ್ 1ನೇ ತಾರೀಕಿಂದ ಏಪ್ರಿಲ್ 5ನೇ ತಾರೀಕುವರೆಗೆ ರೈತರ ಹೆಸರುಗಳನ್ನು ನಾವು ಹಾಕಿ 30 ಜನರಿಗೆ ಉಚಿತವಾಗಿ ನಾವು ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾವನ್ನ ಉಚಿತವಾಗಿ ಕೊಡ್ತಾ ಇದ್ದೀವಿ. ಆಲ್ರೆಡಿ ಬಳಸ್ತಿರುವಂತ ರೈತರುಗಳು ಏನೇನಿದ್ದಾರೆ, ಈ ಸಿಸ್ಟಮ್ ಅನ್ನ, ಒಟ್ಟಾರೆ ಸಿಸ್ಟಮ್ ಅನ್ನ, ಪ್ಯಾನಲ್, ಸ್ಟ್ರಕ್ಚರು, ಬ್ಯಾಟ್ರಿ ಬಾಕ್ಸ್, ಕ್ಯಾಮ್ರಾನ ನಮ್ಮ ಫ್ಯಾಕ್ಟ್ರಿಗೆ ಕಳಿಸ್ಕೊಟ್ರೆ 48 ಗಂಟೆ ಒಳಗೆ ಈ ಒಟ್ಟಾರೆ ಸಿಸ್ಟಮ್ ಅನ್ನ ಸರ್ವಿಸ್ ಮಾಡಿ, ಇದ್ರಲ್ಲಿ ಏನಾದ್ರು ನ್ಯೂನತೆಗಳಿದ್ರೆ ಅದನ್ನೆಲ್ಲ ಸರಿಪಡಿಸಿ, ಹೊಸ ತಂತ್ರಜ್ಞಾನ ಏನಾದ್ರು ಕೊಡೋದಕ್ಕೆ ಸಾಧ್ಯ ಇದ್ರೆ ಅದನ್ನ ಇದರಲ್ಲಿ ಅಳವಡಿಸಿ 48 ಗಂಟೆಗಳಲ್ಲಿ ವಾಪಸ್ಸು ನಿಮ್ಮ ನಿಮ್ಮ ಜಮೀನುಗಳಿಗೆ ಕಳಿಸ್ಕೊಳ್ತೀವಿ. ₹1 ಇದಕ್ಕಾಗಿ ನಾವು ಖರ್ಚು ನಿಮ್ಮ ಹತ್ರ ತಗೊಳ್ಳೋದಿಲ್ಲ. ಮೂರನೇ ವರ್ಗದ ಆಫರ್ ಏನಪ್ಪಾ ಅಂದ್ರೆ, ಬೇರೆ ಕಂಪನಿ ಉತ್ಪನ್ನಗಳು ನೀವೇನಾದ್ರು ಖರೀದಿ ಮಾಡಿದ್ದು ಅವು ಹಾಳಾಗಿ ಬಿದ್ದಿದ್ದು ಕೆಲಸ ಮಾಡ್ತಿಲ್ದಿದ್ರೆ ಅಥವಾ ಕೆಲಸ ಮಾಡ್ತಿದ್ರು ಕೂಡ ನೀವು ಇದನ್ನ ಎಕ್ಸ್ಚೇಂಜ್ ಆಫರ್ ರೂಪದಲ್ಲಿ 5,000 ರೂಪಾಯಿ ಡಿಸ್ಕೌಂಟ್ ಪಡೆದು ಹೊಚ್ಚ ಹೊಸ ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾನ ಖರೀದಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡುತ್ತೆ, ಇದಕ್ಕೆ ಸಿಟ್ಟು ಬರಲ್ಲ, ಬೇಜಾರಾಗಲ್ಲ. 24 ಗಂಟೆ ನಿಮಗೆ ಮಳೆ ಇರಲಿ ಬಿಸಿಲಿರಲಿ ಇದು ಕೆಲಸ ಮಾಡ್ತಿರುತ್ತೆ. ರಾಜ್ಯದ ರೈತರಿಗೆಲ್ಲ ನಮಸ್ಕಾರ. ನನ್ನ ಹೆಸರು ಅರವಿಂದ್, ಕಂಪ್ನಿ ಹೆಸರು ಎನರ್ಜಿ ಎಫಿಷಿಯಂಟ್ ಲೈಟ್ಸ್ ಅಂತ. 16 ವರ್ಷದ ಹಳೆ ಕಂಪನಿ. ಕಳೆದ 2 ವರ್ಷದಿಂದ ರೈತರ ಜಮೀನುಗಳಲ್ಲಿ ಸುರಕ್ಷಾ ಈ ಸೋಲಾರ್ ಕ್ಯಾಮೆರಾ ಅಳವಡಿಸ್ಕೊಂತ ಬಂದಿರುವಂತದ್ದು. ರೈತರೆಲ್ಲರೂ ನಮಗೆ ಆಶೀರ್ವಾದ ಮಾಡಿದ್ದಾರೆ, ನಮ್ಮ ಕಂಪನಿ ಕೈ ಹಿಡಿದಿದ್ದಾರೆ, ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು 2025ನೇ ಇಸ್ವಿಯ ಯುಗಾದಿ ಹಬ್ಬಕ್ಕೆ ನಮ್ಮ ರಾಜ್ಯದ ರೈತರಿಗೆ ನಾವೇನಾದ್ರೂ ವಾಪಸ್ ಕೊಡ್ಬೇಕನ್ನೋ ದೃಷ್ಟಿಯಿಂದ ಯುಗಾದಿ ಪ್ರಯುಕ್ತ ಒಂದು ಬಂಪರ್ ಆಫರ್ನ ನಾವು ಸೃಷ್ಟಿ ಮಾಡಿದೀವಿ. ಅದನ್ನ ನಿಮ್ಮ ಮುಂದೆ ಹಾಜರುಪಡಿಸಬೇಕನ್ನೋ ಒಂದು ಉದ್ದೇಶ. ನಾವು ಮೂರು ರೀತಿಯಲ್ಲಿ ಯುಗಾದಿ ಪ್ರಯುಕ್ತ ಆಫರ್ಗಳನ್ನ ಕೊಡ್ತಾ ಇದ್ದೀವಿ. ಮೊದಲನೇದು, ಈಗಾಗಲೇ ಸುರಕ್ಷಾ ಈ ಕ್ಯಾಮ್ರಾ ಖರೀದಿ ಮಾಡಿರುವಂತ ರೈತರುಗಳು. ಎರಡನೇದು, ಸುರಕ್ಷಾ ಈ ಕ್ಯಾಮ್ರಾ ಖರೀದಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿರುವಂಥ ರೈತರುಗಳು, ಮತ್ತು ಸುರಕ್ಷಾ ಅಲ್ಲದೆ ಬೇರೆ ಕಂಪನಿ ಉತ್ಪನ್ನಗಳನ್ನು ಈಗಾಗಲೇ ಖರೀದಿ ಮಾಡಿ ಉಪಯೋಗ ಆಗದೇ ಇರುವಂಥ ರೈತರುಗಳು ಯಾರಾದ್ರಿದ್ರೆ, ಈ ಮೂರು ವರ್ಗದ ರೈತರುಗಳಿಗೆ ನಾವು ಯುಗಾದಿ ಪ್ರಯುಕ್ತ ಬಂಪರ್ ಆಫರ್ನ ಪ್ರಸ್ತುತಪಡಿಸ್ತಾ ಇದ್ದೀವಿ. ಮೊದಲನೇ ಆಫರ್, ಮೊದಲನೇ ವರ್ಗದ ರೈತರು ಏನಂದ್ರೆ, ಈಗಾಗಲೇ ನಮ್ಮಲ್ಲಿ ಸುರಕ್ಷಾ ಈ ಕ್ಯಾಮ್ರಾಗಳನ್ನ ಖರೀದಿ ಮಾಡಿ ತಮ್ಮ ತಮ್ಮ ಜಮೀನುಗಳಲ್ಲಿ ಅಳವಡಿಸಿರುವಂಥ ರೈತರುಗಳು ಏನಿರ್ತಾರೆ, ಅವರು 2 ವರ್ಷದಿಂದ ಖರೀದಿ ಮಾಡಿದಾಗ ಒಂದು ಟೆಕ್ನಾಲಜಿ ಇತ್ತು. ಈಗ 2 ವರ್ಷದ ನಂತರ ಹೊಸ ಟೆಕ್ನಾಲಜಿ ಬಂದಿದೆ. ಸೋಲಾರ್ ಪ್ಲೇಟ್ ಅಲ್ಲಿ ಮೊನೋಕ್ರಿಸ್ಟಲೈನ್ ಬಂದಿದೆ, ಸ್ಟ್ರಕ್ಚರ್ ಡಿಸೈನ್ ಚೇಂಜ್ ಮಾಡಿದೀವಿ, ಬ್ಯಾಟ್ರಿ ಬಾಕ್ಸ್ ಡಿಸೈನ್ ಚೇಂಜ್ ಮಾಡಿದೀವಿ, ಬ್ಯಾಟ್ರಿ ಕೆಪಾಸಿಟಿ ಹೆಚ್ಚು ಮಾಡಿದೀವಿ, ಕಂಟ್ರೋಲರ್ ಅಲ್ಲಿ ಚೇಂಜಸ್ ಮಾಡಿದೀವಿ, ಕ್ಯಾಮ್ರಾದಲ್ಲಿ ಕೆಲವೊಂದು ಬದಲಾವಣೆಗಳು ಬಂದಿದ್ದಾವೆ. ಸೊ ಈ ರೀತಿಯಲ್ಲಿ ಹೊಸ ತಂತ್ರಜ್ಞಾನ ಏನೇನು ಬಂದಿದೆ ಅದನ್ನೆಲ್ಲ ನಮ್ಮಲ್ಲಿ ಆಲ್ರೆಡಿ ಖರೀದಿ ಮಾಡುವಂತ ರೈತರಿಗೆ ತಲುಪಿಸ್ಬೇಕನ್ನೋ ಉದ್ದೇಶದಿಂದ ಆಲ್ರೆಡಿ ಬಳಸ್ತಿರುವಂತ ರೈತರುಗಳು ಏನೇನಿದ್ದಾರೆ, ಈ ಸಿಸ್ಟಮ್ ಅನ್ನ, ಒಟ್ಟಾರೆ ಸಿಸ್ಟಮ್ ಅನ್ನ, ಪ್ಯಾನಲ್, ಸ್ಟ್ರಕ್ಚರು, ಬ್ಯಾಟ್ರಿ ಬಾಕ್ಸ್, ಕ್ಯಾಮ್ರಾನ ನಮ್ಮ ಫ್ಯಾಕ್ಟ್ರಿಗೆ ಕಳಿಸ್ಕೊಟ್ರೆ 48 ಗಂಟೆ ಒಳಗೆ ಈ ಒಟ್ಟಾರೆ ಸಿಸ್ಟಮ್ ಅನ್ನ ಸರ್ವಿಸ್ ಮಾಡಿ, ಇದ್ರಲ್ಲಿ ಏನಾದ್ರು ನ್ಯೂನತೆಗಳಿದ್ರೆ ಅದನ್ನೆಲ್ಲ ಸರಿಪಡಿಸಿ, ಹೊಸ ತಂತ್ರಜ್ಞಾನ ಏನಾದ್ರು ಕೊಡೋದಕ್ಕೆ ಸಾಧ್ಯ ಇದ್ರೆ ಅದನ್ನ ಇದರಲ್ಲಿ ಅಳವಡಿಸಿ 48 ಗಂಟೆಗಳಲ್ಲಿ ವಾಪಸ್ಸು ನಿಮ್ಮ ನಿಮ್ಮ ಜಮೀನುಗಳಿಗೆ ಕಳಿಸ್ಕೊಳ್ತೀವಿ. ₹1 ಇದಕ್ಕಾಗಿ ನಾವು ಖರ್ಚು ನಿಮ್ಮ ಹತ್ರ ತಗೊಳ್ಳೋದಿಲ್ಲ. ರೈತರು ಖರ್ಚು ಮಾಡ್ಬೇಕಾದ್ರೆ ಏನಂದ್ರೆ, ತಮ್ಮ ಊರಿಂದ ಬಸ್ ಪಾರ್ಸಲ್ ಮುಖಾಂತರ ಬೆಂಗಳೂರಿಗೆ ಕಳಿಸುವಂಥದ್ದು ಮತ್ತು ಬೆಂಗಳೂರಿಂದ ವಾಪಸ್ ತಮ್ಮ ಊರಿಗೆ ತರಿಸ್ಕೊಳ್ಳೋದಕ್ಕೆ 150 150 ಒಟ್ಟು ಒಂದು 300 ರೂಪಾಯಿ ನೀವು ಖರ್ಚು ಮಾಡಬೇಕಾಗುತ್ತೆ. ಬೆಂಗಳೂರು ಪಾರ್ಸಲ್ ಆಫೀಸಿಂದ ಫ್ಯಾಕ್ಟ್ರಿ ತರಿಸ್ಕೊಳ್ಳುವಂಥದ್ದು, ಇದನ್ನ ಹೊಸ ಅಪ್ಗ್ರೇಡ್ ಮಾಡುವಂಥದ್ದು, ಇದನ್ನ ಸರ್ವಿಸ್ ಮಾಡುವಂಥದ್ದು, ವಾಪಸ್ ಪಾರ್ಸಲ್ ಆಫೀಸ್ ಕೊಡುವಂಥದ್ದು ಅದು ನಮ್ಮ ಜವಾಬ್ದಾರಿ. ನಿಮ್ಮ ಹತ್ರ 1 ರೂಪಾಯಿ ನಾವು ತಗೊಳ್ಳೋದಿಲ್ಲ. ಇದನ್ನು ಫ್ರೀಯಾಗಿ ನಾವು ಯಾಕೆ ಮಾಡ್ತಿದೀವಿ ಅಂದ್ರೆ, ಕಳೆದ 2 ವರ್ಷದಿಂದ ರಾಜ್ಯದ ರೈತರು ನಮ್ಮ ಕೈ ಹಿಡ್ದಿದ್ದಾರೆ, ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ, ನಮಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ನಾವು ನಮ್ಮ ರೈತರುಗಳಿಗೆ ಏನಾದರೂ ಕೊಡ್ಬೇಕನ್ನೋ ದೃಷ್ಟಿಯಿಂದಾಗಿ ಈಗಾಗಲೇ ನಮ್ಮನ್ನು ನಂಬಿ ಖರೀದಿ ಮಾಡುವಂಥ ರೈತರುಗಳು ಯಾರ್ಯಾರು ಇದ್ದಾರೆ, ಇದನ್ನ ಕಳಿಸಿ ನಾವು ಸರ್ವಿಸ್ ಮಾಡಿ ಕೊಟ್ಟು ನಿಮಗೆ ಅದರಿಂದ ಸಂತೋಷ ಆಗಿ ನೀವು ಇದರಿಂದ 4 ಜನರಿಗೆ ಹೇಳೋದ್ರಿಂದ ನಮಗೆ ಬಿಸ್ನೆಸ್ ಆಗುತ್ತೆ, ಅದರಿಂದ ನಮಗೇನು ನಷ್ಟ ಆಗೋದಿಲ್ಲ. ಮತ್ತೊಂದು ಬಂಪರ್ ಆಫರ್ ಎರಡನೇ ವರ್ಗದ ರೈತರು ಏನಪ್ಪಾ ಅಂದ್ರೆ, ಈಗ ತಮ್ಮ ಜಮೀನುಗಳಲ್ಲಿ ಈ ಕಳ್ಳತನದಿಂದಾಗಿ ಅಸೂಯೆಯಿಂದಾಗಿ ಕಂಗಾಲಾಗಿರೋಂಥ ರೈತರುಗಳೇನಿದ್ದಾರೆ, ತಮ್ಮ ಜಮೀನಲ್ಲಿ ಸೋಲಾರ್ ಕ್ಯಾಮ್ರಾ ಅಳವಡಿಸ್ಬೇಕನ್ನೋ ಒಂದು ಪ್ಲಾನಿಂಗ್ ಅಲ್ಲಿ ಇರ್ತಾರೆ, ಒಂದು ವಿಚಾರ ಮಾಡ್ತಿರ್ತಾರೆ. ಅಂತ ರೈತರುಗಳಿಗೆ ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾ ಈ ಯುಗಾದಿ ಎಂದು ಖರೀದಿ ಮಾಡಲು ಒಂದು ಪ್ರಶಸ್ತ ಕಾಲ. ಏನಕ್ಕೆ ಅಂದ್ರೆ, ಈ ಯುಗಾದಿ ಪ್ರಯುಕ್ತ ಮಾರ್ಚ್ 1ನೇ ತಾರೀಕಿಂದ ಏಪ್ರಿಲ್ 5ನೇ ತಾರೀಕುವರೆಗೆ ಯಾರ್ಯಾರು ಸುರಕ್ಷಾ ಕ್ಯಾಮ್ರಾ ಬುಕ್ ಮಾಡ್ತಾರೋ, 2000 ರೂಪಾಯಿ ಮುಂಗಡ ಹಣ ಕೊಟ್ಟು ಯಾರು ಬುಕ್ ಮಾಡ್ತಾರೋ ಆ ಥರ ಬುಕ್ ಮಾಡದಿರುವಂಥ ರೈತರ ಹೆಸರುಗಳನ್ನು ನಾವು ಹಾಕಿ 30 ಜನರಿಗೆ ಉಚಿತವಾಗಿ ನಾವು ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾವನ್ನ ಉಚಿತವಾಗಿ ಕೊಡ್ತಾ ಇದ್ದೀವಿ. 11,800 ರೂಪಾಯಿ ಇದು. 23 ವ್ಯಾಟ್ ಸೋಲಾರ್ ಪ್ಯಾನಲ್, 88 watt hour battery, 100 ಅಡಿ ದೂರ ನೋಡೋಂಥ, ತಿರ್ಗಿಸ್ಕೊಂಡು ನೋಡೋಂಥ ಸುರಕ್ಷಾ ಈ ಶಾರ್ಟ್ ರೇಂಜ್ ಕ್ಯಾಮ್ರಾ ಸಿಸ್ಟಮ್ ಏನಿದೆ 11,800 ರೂಪಾಯಿದು ಉಚಿತವಾಗಿ ನೀವೇನು ಮುಂಗಡ ಹಣ ಕೊಟ್ಟಿರ್ತೀರಿ 2000 ರೂಪಾಯಿ, ಅದನ್ನು ವಾಪಸ್ ಕೊಟ್ಟು ನಿಮಗೆ 11,800 ರೂಪಾಯಿದು ಸುರಕ್ಷಾ ಈ ಶಾರ್ಟ್ ರೇಂಜ್ ಕ್ಯಾಮ್ರಾ ಸಿಸ್ಟಮ್ ಅನ್ನು ಉಚಿತವಾಗಿ 30 ಜನರಿಗೆ ರೈತರಿಗೆ ನಾವು ಮಾರ್ಚ್ 1ನೇ ತಾರೀಕಿಂದ ಏಪ್ರಿಲ್ 5ನೇ ತಾರೀಕುವರೆಗೆ ಕೊಡ್ತೀವಿ. ನೀವು ಸುರಕ್ಷಾ ಈ ಶಾರ್ಟ್ ರೇಂಜ್ ಕ್ಯಾಮ್ರಾನೇ ಖರೀದಿ ಮಾಡ್ಬೇಕಂತೇನಿಲ್ಲ, ನಮ್ಮಲ್ಲಿ 13 ಮಾಡೆಲ್ಗಳಿದಾವೆ, ನೀವು ಯಾವ ಮಾಡೆಲ್ ಬೇಕಾದ್ರೂ ಖರೀದಿ ಮಾಡ್ಬೋದು. 11,800 ರೂಪಾಯಿ ಮೇಲ್ಪಟ್ಟು ಏನಾದ್ರು ಖರೀದಿ ಮಾಡಿದ್ರೆ ಆ ಡಿಫ್ರೆನ್ಸ್ ಅಮೌಂಟ್ ನೀವು ಕೊಟ್ಟು ಖರೀದಿ ಮಾಡ್ಬೋದು. ಸೊ 11,800 ರೂಪಾಯಿವರೆಗೆ 30 ಜನರ ರೈತರುಗಳಿಗೆ ನಾವು ಈ ತಿಂಗಳು ಉಚಿತವಾಗಿ ಕೊಡುವಂಥದ್ದು. ಇದು ನಮ್ಮ ಎರಡನೇ ಆಫರ್. ಮೂರನೇ ವರ್ಗದ ಆಫರ್ ಏನಪ್ಪಾ ಅಂದ್ರೆ, ಈಗಾಗಲೇ ರಾಜ್ಯದಲ್ಲಿ ಲಕ್ಷಾಂತರ ರೈತರುಗಳು ಆನ್ಲೈನಲ್ಲಿ ಖರೀದಿ ಮಾಡಿರ್ತಾರೆ, ಚೈನಾ ಉತ್ಪನ್ನಗಳು ಖರೀದಿ ಮಾಡಿರ್ತಾರೆ, ಕಮ್ಮಿ ರೇಟಿಂದು ಸೋಲಾರ್ ಕ್ಯಾಮ್ರಾ ಅಂತ ಖರೀದಿ ಮಾಡಿರ್ತಾರೆ, ಸರ್ವಿಸ್ ಸರಿಯಾಗಿ ಸಿಕ್ಕಿರಲ್ಲ, ಹೇಗೆ ಬಳಸ್ಬೇಕನ್ನೋದು ಗೊತ್ತಾಗಿರೋದಿಲ್ಲ, ಬೇರೆ ಬೇರೆ ಕಾರಣಗಳಿಂದಾಗಿ ಅದು ಮೂಲೆ ಗುಂಪು ಆಗಿರ್ಬೋದು. ಸೊ ಕ್ಯಾಮ್ರಾ, ಸೋಲಾರ್ ಕ್ಯಾಮ್ರಾ ಏನಿದೆ ಕೆಲಸ ಮಾಡ್ತಿಲ್ದೇ ಇರ್ಬೋದು, ಸರ್ವಿಸ್ ಸಿಕ್ಕಿಲ್ದೇ ಇರ್ಬೋದು. ಈ ರೀತಿಯಾಗಿ ಬೇರೆ ಕಂಪ್ನಿಯ ಉತ್ಪನ್ನಗಳು ನೀವೇನಾದ್ರು ಖರೀದಿ ಮಾಡಿದ್ದು ಅವು ಹಾಳಾಗಿ ಬಿದ್ದಿದ್ದು ಕೆಲಸ ಮಾಡ್ತಿಲ್ದಿದ್ರೆ ಅಥವಾ ಕೆಲಸ ಮಾಡ್ತಿದ್ರು ಕೂಡ ಅದನ್ನ ನೀವು ನಮ್ಮ ಕಂಪ್ನಿ ಕಳಿಸಿ ಇದ್ರ ಬದಲಿಗೆ ನೀವು ಸುರಕ್ಷಾ ಈ ಕ್ಯಾಮ್ರಾನ ಖರೀದಿ ಮಾಡಿ ಎಕ್ಸ್ಚೇಂಜ್ ರೂಪದಲ್ಲಿ ಅದನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇದು ಯುಗಾದಿ ಪ್ರಯುಕ್ತ ನಾವು ಕೊಡ್ತಿರೋಂಥ ಮೂರನೇ ಆಫರ್. ಏನಪ್ಪಾ ಅಂದ್ರೆ, ನೀವು ಬೇರೆ ಕಂಪ್ನಿ ಯಾವುದೇ ಕಂಪ್ನಿ ಸೋಲಾರ್ ಕ್ಯಾಮ್ರಾ ನಿಮ್ಮಲ್ಲಿ ಇರಲಿ, ಯಾವುದೇ ಕೆಪಾಸಿಟಿ ಸೋಲಾರ್ ಪ್ಲೇಟ್ ಇರಲಿ, ಯಾವುದೇ ಕೆಪಾಸಿಟಿ ಬ್ಯಾಟ್ರಿ ಇರಲಿ, ಎಂಥದ್ದೇ ಕ್ಯಾಮ್ರಾ ಇರಲಿ, ನಿಮ್ಮ ಹತ್ರ ಸೋಲಾರ್ ಕ್ಯಾಮ್ರಾ ಇತ್ತಂದ್ರೆ ಅದನ್ನ ನೀವು ನಮಗೆ ಕಳಿಸಿ 5,000 ರೂಪಾಯಿವರೆಗೆ ಡಿಸ್ಕೌಂಟ್ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ.
ಈ ಆಫರ್ ಪ್ರಯುಕ್ತ ನಾವೇನು ರೇಟ್ ಜಾಸ್ತಿ ಮಾಡಿಲ್ಲ, ಕಮ್ಮಿ ಮಾಡಿಲ್ಲ. 2 ವರ್ಷದಿಂದ ನಮ್ಮ ದರಪಟ್ಟಿ ಏನಿದೆ ಅದೇ ದರಪಟ್ಟಿಯನ್ನು ನಿಮಗೆ ಕಳಿಸುವಂಥದ್ದು. ಅದೇ ದರಪಟ್ಟಿಲಿ 5,000 ರೂಪಾಯಿವರೆಗೆ ನೀವು ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ 2 ವರ್ಷ ಫ್ರೀ ಸರ್ವಿಸ್ ಕೊಡ್ತೀವಿ. ನಿಮ್ಮ ಜಮೀನಿಗೆ ಬಂದು ನಮ್ಮ ಟೆಕ್ನಿಷಿಯನ್ ಅಳವಡಿಸ್ಕೊಡ್ತಾರೆ. 5,000 ರೂಪಾಯಿ ಡಿಸ್ಕೌಂಟು ಕೊಡ್ತೀವಿ. ಹಾಗಾಗಿ ನಿಮ್ಮಲ್ಲಿ ಹಾಳಾಗಿ ಬಿದ್ದಿರುವಂಥ ಸೋಲಾರ್ ಕ್ಯಾಮ್ರಾ ಯಾವ್ದಾರು ಇದ್ದರೆ ಈ ತಕ್ಷಣ ನಮ್ಮ ಕಂಪ್ನಿಗೆ ಫೋನ್ ಮಾಡಿ ಮಾರ್ಚ್ 1ನೇ ತಾರೀಕಿಂದ ಏಪ್ರಿಲ್ 5ನೇ ತಾರೀಕು ಒಳಗೆ ನೀವು ಇದನ್ನು ಎಕ್ಸ್ಚೇಂಜ್ ಆಫರ್ ರೂಪದಲ್ಲಿ 5,000 ರೂಪಾಯಿ ಡಿಸ್ಕೌಂಟ್ ಪಡೆದು ಹೊಚ್ಚ ಹೊಸ ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾನ ಖರೀದಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾ ಯಾಕೆ ಬೇಕು ಅನ್ನೋ ಒಂದು ಪ್ರಶ್ನೆ ಇವತ್ತು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಳ್ತನ, ಅಸೂಯೆ ಇವು ಎಲ್ಲ ಕಾರಣಗಳಿಂದಾಗಿ ಒಂದು ಬೆಳೆ ಚೆನ್ನಾಗಿ ಬರ್ತಾ ಇದೆ, ರೈತರುಗಳು ಕಷ್ಟಪಟ್ಟು ಒಂದು ಒಳ್ಳೆ ಬೆಳೆ ತೆಗಿತಿದ್ದಾರೆ ಅನ್ನೋ ಒಂದು ಪ್ರಯತ್ನಕ್ಕೆ ಕಲ್ಲು ಹಾಕುವಂಥ ಪ್ರಯತ್ನಗಳು ಬೇರೆಯವರು ಮಾಡ್ತಿರ್ತಾರೆ. ಬೇರೆಯವರು ಎಂಟ್ರಿ ಆಗುವಂಥದ್ದು, ಬೆಳೆಗಳನ್ನು ಹಾಳು ಮಾಡುವಂಥದ್ದು, ಕೇಬಲ್ಗಳನ್ನು ಕದಿಯುವಂಥದ್ದು, ಬೇರೆ ಬೇರೆ ಐಟಮ್ಗಳನ್ನು ಕದಿಯುವಂಥದ್ದು, ಇದರಿಂದ ಲಕ್ಷಗಟ್ಟಲೆ ದುಡ್ಡು ಹಾಕಿ ರೈತರುಗಳು ನಷ್ಟ ಅನುಭವಿಸುವಂಥ ಪರಿಸ್ಥಿತಿ ನಮಗೆಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ಕಳ್ಳರಾಗಲಿ ಬೇರೆಯವರಾಗಲಿ ರೈತರ ಜಮೀನಿಗೆ ಕಾಲು ಇಡದೇ ರೀತಿಯಲ್ಲಿ ಅವ್ರನ್ನ ಹೆದರಿಸುವಂಥ ಒಂದು ಪ್ರಯತ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಆದರೆ ಅದು ಈ ಸೋಲಾರ್ ಕ್ಯಾಮ್ರಾದಿಂದ ಸಾಧ್ಯ ಆಗುತ್ತೆ. ನೀವೊಬ್ಬ ಸೆಕ್ಯೂರಿಟಿ ಗಾರ್ಡನ್ ಕೆಲಸಕ್ಕೆ ಇಟ್ಟರು ಕೂಡ ತಿಂಗಳಿಗೆ 15-20 ಸಾವಿರ ರೂಪಾಯಿ ಕೊಡಬೇಕು. ಅವ್ನು ಕೆಲಸ ಮಾಡ್ತಿದ್ದಾನೋ ಇಲ್ವೋ ಅಂತ ನೋಡೋದಕ್ಕೆ ಮತ್ತೊಂದು ಕ್ಯಾಮ್ರಾ ಹಾಕ್ಬೇಕಾಗುತ್ತೆ. ಅದ್ರ ಬದಲಿಗೆ ನೀವೊಂದು ಸೋಲಾರ್ ಕ್ಯಾಮ್ರಾನ ಅಳವಡಿಸಿದ್ರೆ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡುತ್ತೆ, ಇದಕ್ಕೆ ಸಿಟ್ಟು ಬರಲ್ಲ, ಬೇಜಾರಾಗಲ್ಲ. 24 ಗಂಟೆ ನಿಮಗೆ ಮಳೆ ಇರಲಿ ಬಿಸಿಲಿರಲಿ ಇದು ಕೆಲಸ ಮಾಡ್ತಿರುತ್ತೆ. ನೀವು 15,000 ರೂಪಾಯಿ ಒಂದ್ಸಲ ಬಂಡವಾಳ ಹಾಕಿ ಪ್ರತಿ ತಿಂಗಳು 250 ರೂಪಾಯಿ ಸಿಮ್ ಕಾರ್ಡ್ ರೀಚಾರ್ಜ್ ಮಾಡಿದರೆ ಸಾಕು, ಇದು ನಿಮಗೆ ಒಳ್ಳೆ ಕೆಲಸ ಮಾಡುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ರೈತರದಲ್ಲೂ ಜಮೀನಲ್ಲಿ ಕೂಡ ಈ ಥರದ್ದೊಂದು ಸೋಲಾರ್ ಕ್ಯಾಮ್ರಾ ಬೇಕಾಗುತ್ತೆ. ಏನಕ್ಕೆ ಅಂದರೆ ಜಮೀನು ದೊಡ್ಡದಿರುತ್ತೆ, 1 ಎಕರೆ, 2 ಎಕರೆ, 3 ಎಕರೆ, 5 ಎಕರೆ, 10 ಎಕರೆ, ಅಲ್ಲಿ ಕರೆಂಟಿನ ವೈರ್ ಎಳೆಯುವಂಥ ಸಾಧ್ಯತೆಗಳು ಇರೋದಿಲ್ಲ. ಕರೆಂಟಿನ ವೈರ್ ಎಳೆದು ಕ್ಯಾಮ್ರಾ ಅಳವಡಿಸಿದ್ರು ಕೂಡ ಕಳ್ಳರು ಬಂದು ಆ ವೈರ್ ಕಟ್ ಮಾಡಿದ್ರೆ ಕ್ಯಾಮ್ರಾ ಕೆಲಸ ಮಾಡೋದಿಲ್ಲ. ಹಾಗಾಗಿ ಸೂರ್ಯನ ಬೆಳಕಲ್ಲಿ ಕೆಲಸ ಮಾಡುವಂಥ ಸೋಲಾರ್ ಕ್ಯಾಮ್ರಾ ಏನಿದೆ, ಇದೊಂದು ವೈರ್ಲೆಸ್ ಸಿಸ್ಟಮ್, ಎಲ್ಲಿ ಬೇಕಾದ್ರೂ ಅಳವಡಿಸ್ಬೋದು. ಇದಕ್ಕೊಂದು ಸಿಮ್ ಕಾರ್ಡ್ ಹಾಕಿದ್ರೆ ನಿಮ್ಮ ಮೊಬೈಲಿಗೆ ಕನೆಕ್ಟ್ ಆಗುತ್ತೆ. ನೀವು ಯಾವುದೇ ದೇಶದಲ್ಲಿರ್ರಿ, ಯಾವುದೇ ಊರಲ್ಲಿರ್ರಿ, ಮೊಬೈಲಲ್ಲಿ ನಿಮ್ಮ ಜಮೀನನ್ನು ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥ ಇದೊಂದು ತಂತ್ರಜ್ಞಾನ ಇವತ್ತು ಬಂದಿರೋದ್ರಿಂದ ಎಲ್ಲ ರೈತರುಗಳು ಇದನ್ನ ತಮ್ಮ ತಮ್ಮ ಜಮೀನುಗಳಲ್ಲಿ ಅಳವಡಿಸ್ಬೇಕು. ಇದರಿಂದ ಕಳ್ತನ ಕಮ್ಮಿ ಆಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಜಮೀನಲ್ಲಿ ಏನು ಕೆಲಸ ನಡೀತಾ ಇದೆ, ಎಷ್ಟು ಜನ ಕೆಲಸಗಾರರು ಬಂದಿದ್ದಾರೆ, ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ, ಇದನ್ನ ನಿಮಗೆ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಎಷ್ಟೋ ಜನರು ಯುವಕರು ಬೆಂಗಳೂರಲ್ಲಿ ಕೆಲಸ ಮಾಡಿಕೊಂಡು, ಸಾಫ್ಟ್ವೇರ್ ಕಂಪ್ನಿ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡಿಕೊಂಡು ತಮ್ಮ ತಮ್ಮ ಊರುಗಳಲ್ಲಿ ತಮ್ಮ ತಂದೆ ಅಜ್ಜ ಮಾಡಿರುವಂಥ ಜಮೀನುಗಳನ್ನು ಹಾಗೆ ಡೆವಲಪ್ ಮಾಡ್ಕೊಂಡು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಬರ್ತಿದ್ದಾರೆ. ವಾರ ಇಡೀ ಅವ್ರು ಬೆಂಗಳೂರಲ್ಲಿ ಇರ್ತಾರೆ, ವಾರದ ಎಂಡಿಗೆ ಶನಿವಾರ ಭಾನುವಾರ ಊರಿಗೆ ಹೋಗ್ತಾರೆ. ಸೊ ಇಲ್ಲಿದ್ದಾಗ ಅಲ್ಲಿ ಏನು ಕೆಲಸ ನಡೀತಿದೆ, ಎಷ್ಟು ಜನ ಕೆಲಸಗಾರರು ಬಂದಿದ್ದಾರೆ, ಏನು ಕೆಲಸ ಮಾಡ್ತಿದ್ದಾರೆ, ಅದನ್ನ 24 ಗಂಟೆಲಿ ಮೊಬೈಲಲ್ಲಿ ನೋಡೋದಕ್ಕೆ ಸಾಧ್ಯ ಆಗೋದಕ್ಕೆ ಯಾವಾಗ ಅಂದ್ರೆ ತಮ್ಮ ತಮ್ಮ ಜಮೀನುಗಳಲ್ಲಿ ಸೋಲಾರ್ ಕ್ಯಾಮ್ರಾ ಅಳವಡಿಸಿದಾಗ.
ಎರಡನೇದಾಗಿ ಟೈಮಿಗೆ ಸರಿಯಾಗಿ ನಿರ್ಧಾರಗಳು ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಎಷ್ಟೋ ಟೈಮಲ್ಲಿ ನಿಮಗೆ ಜಮೀನಿಗೆ ಹೋಗೋಕ್ಕಾಗದೇ ಇರ್ಬೋದು, ಮಳೆ ಬಂದಿರೋದಿಲ್ಲ, ಎಲ್ಲ ಒಣಗೋಗ್ತಿರುತ್ತೆ ಅಥವಾ ಕಟಾವು ಮಾಡಬೇಕಾಗಿರುತ್ತೆ, ನಿಮಗೆ ಸರಿಯಾಗಿ ನಿರ್ಧಾರ ತಗೊಳ್ಳೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಕಣ್ಣಲ್ಲಿ ನೋಡಿದ್ರೆ ಮಾತ್ರ ಕರೆಕ್ಟಾಗಿ ನಿರ್ಧಾರ ಮಾಡೋದಕ್ಕೆ ಸಾಧ್ಯ. ನೀವು ಕ್ಯಾಮ್ರಾದಲ್ಲಿ ಜಮೀನಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ನೋಡಿದಾಗ, ಓ ಈ ರೀತಿ ನಾನು ನಿರ್ಧಾರ ತಗೋಬೇಕಂತ ನಿರ್ಧಾರ ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಲಕ್ಷಾಂತರ ರೂಪಾಯಿ ನೀವು ಲಾಸ್ ಆಗೋದನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಂಥದ್ದೊಂದು ಕ್ಯಾಮ್ರಾ ನಿಮ್ಮ ಜಮೀನಲ್ಲಿ ಇದ್ದಾಗ ಮೂರು ರೀತಿಯ ಲಾಭ ನಿಮಗೆ ಸಿಗುತ್ತೆ. ಒಂದು, ನೀವು ಬೇರೆ ಕಡೆ ಇದ್ಕೊಂಡು ಏನು ಕೆಲಸ ನಡೀತಾ ಇದೆ ಅನ್ನೋಂಥದ್ದು ಒಂದು ಗಮನ ಹರಿಸೋದಕ್ಕೆ ಸಾಧ್ಯ ಆಗುವಂಥದ್ದು. ಎರಡನೇದು, ಟೈಮಿಗೆ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ನಿರ್ಧಾರಗಳು ತಗೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದು. ಮೂರನೇದು, ಕಳ್ಳರನ್ನ ದೂರ ಇಡುವಂಥದ್ದು. ಈ ಮೂರು ಲಾಭಗಳಿಗೋಸ್ಕರ ನೀವು ಈ ರೀತಿಯದ್ದೊಂದು ಸೋಲಾರ್ ಕ್ಯಾಮ್ರಾನ ಅಳವಡಿಸಬಹುದಾಗಿದೆ. ಇವತ್ತು ರಾಜ್ಯದ ರೈತರಿಗೆ ಸುರಕ್ಷಾ ಈ ಕ್ಯಾಮ್ರಾ ಕಂಪನಿಯ ಮೂರು ಸೂಪರ್ ಹಿಟ್ ಪ್ರಾಡಕ್ಟ್ಗಳ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ಕೊಡಬೇಕನ್ನೋ ಒಂದು ಉದ್ದೇಶ. ಮೊದಲನೇದೇನಪ್ಪ ಅಂದರೆ ಸುರಕ್ಷಾ ಈ 3 in 1 camera system. Suraksha ಈ 3 in 1 camera system ವಿಶೇಷತೆ ಏನಪ್ಪ ಅಂದರೆ, ಈ ರೀತಿಯಾದಂಥ 50 ವ್ಯಾಟಿನ ಸೋಲಾರ್ ಪ್ಯಾನಲ್ ಕೊಡ್ತೀವಿ ನಾವು. ಇದು ಮೋನೋಕ್ರಿಸ್ಟಲೈನ್ ಪ್ಯಾನಲ್, ಇದರ ಎಫಿಷಿಯನ್ಸಿ ಜಾಸ್ತಿ ಇರುತ್ತೆ. ಜೊತೆಗೆ ಈ ರೀತಿಯಾದಂಥ ಒಂದು ಹೆವಿ ಡ್ಯೂಟಿ ಸ್ಟ್ರಕ್ಚರ್ ಕೊಡ್ತೀವಿ, 50 ವ್ಯಾಟಿನ ಸೋಲಾರ್ ಪ್ಯಾನಲ್ ಕೊಡ್ತೀವಿ. ಮತ್ತು ಈ ರೀತಿಯಾದಂಥ ಒಂದು battery box, heavy duty battery box, ಇದರಲ್ಲಿ 155 ವ್ಯಾಟ್ ಅವರ್ ಬ್ಯಾಟ್ರಿ ಇರುತ್ತೆ ಮತ್ತು ಕಂಟ್ರೋಲರ್ ಇರುತ್ತೆ. ಮತ್ತು ಎರಡು ಕ್ಯಾಮ್ರಾಗಳನ್ನ ಫಿಟ್ ಮಾಡೋದಕ್ಕೆ ಈ ಥರ ಪಿನ್ ಸಿಸ್ಟಮ್ ಇರುತ್ತೆ. ಸೋಲಾರ್ ಪ್ಲೇಟಿಂದ ಕನೆಕ್ಟ್ ಮಾಡೋದಕ್ಕೆ ಈ ಥರ ವಾಟರ್ ಪ್ರೂಫ್ ಕನೆಕ್ಟರ್ ಇರುತ್ತೆ. So heavy duty battery box system ಮತ್ತು 3 in 1 camera ಏನಕ್ಕೆ ಅಂದರೆ, ಇಲ್ಲಿ ನಾನು ಹಿಡಿದಿರುವಂಥದ್ದು ಎರಡು ಕ್ಯಾಮ್ರಾ ಆದರೂ ಕೂಡ ಇದರಲ್ಲಿ ಮೂರು ಲೆನ್ಸ್ಗಳಿದ್ದಾವೆ. ಈ ಕ್ಯಾಮ್ರಾದಲ್ಲಿ ಒಂದು ಲೆನ್ಸ್ ಇದೆ, ಇದು 600 ಅಡಿ ದೂರದವರೆಗೆ ನೋಡೋದಕ್ಕೆ ಸಾಧ್ಯ ಆಗುತ್ತೆ, ತಿರುಗಿಸ್ಕೊಂಡು ನೋಡ್ಬೋದು. ಯಾವ ದಿಕ್ಕಿಗೆ ಬೇಕಾದ್ರೆ ತಿರುಗಿಸ್ಕೊಂಡು 600 ಅಡಿ ದೂರದವರೆಗೆ ನೋಡೋದಕ್ಕೆ ಸಾಧ್ಯ ಆಯ್ತು ಅಂದರೆ, ಈ ಕ್ಯಾಮ್ರಾದಲ್ಲಿ ಎರಡು ಲೆನ್ಸ್ಗಳಿದ್ದಾವೆ. ಮೇಲೊಂದು ಲೆನ್ಸ್ ಇದೆ, ಕೆಳಗೊಂದು ಲೆನ್ಸ್ ಇದೆ. ಮೇಲಿರುವಂಥ ಲೆನ್ಸ್ ಫಿಕ್ಸೆಡ್ ಆಗಿ ನೋಡ್ತಾ ಇರುತ್ತೆ, ಕೆಳಗಿರುವಂಥ ಲೆನ್ಸು ತಿರುಗಿಸ್ಕೊಂಡು ನೋಡ್ಬೋದು. ಹಾಗಾಗಿ ಈ ರೀತಿಯಾಗಿ ನಿಮ್ಮ ಕಂಬಕ್ಕೆ ಎರಡು ಕ್ಯಾಮ್ರಾ ಎದುರ ಬದ್ರ ಈ ಥರ ಹಾಕಿದ್ರೆ ಮೂರು ದಿಕ್ಕುಗಳಲ್ಲಿ ಏಕಕಾಲ ನೋಡೋದಕ್ಕೆ ಸಾಧ್ಯ ಆಗುವಂಥ ಒಂದು ಕ್ಯಾಮ್ರಾ ಆಗಿರೋದ್ರಿಂದ ಇದು ಸುರಕ್ಷಾ ಈ 3 in 1 camera system. ಇದನ್ನು ನಿಮ್ಮ ಜಮೀನಿಗೆ ಬಂದು ಫ್ರೀಯಾಗಿ ಅಳವಡಿಸ್ಕೊಡ್ತೀವಿ. ಎರಡು ಮೆಮೊರಿ ಕಾರ್ಡ್ ಫ್ರೀ ಕೊಡ್ತೀವಿ. 19,950 ರೂಪಾಯಿಗೆ ನಾವು ಕೊಡುವಂಥದ್ದು. ಜೊತೆಗೆ 2 ವರ್ಷ ವ್ಯಾರಂಟಿ ಕೊಡ್ತೀವಿ. ನಮ್ಮ ಸಂಸ್ಥೆಯ ಮತ್ತೊಂದು ಸೂಪರ್ ಹಿಟ್ ಪ್ರಾಡಕ್ಟ್ ಏನಂದರೆ ಸುರಕ್ಷಾ ಈ long range long range camera, long plus long range plus long range camera ಅಂತ. ಅಂದರೆ ಈ ರೀತಿಯಾದ ಎರಡು ಕ್ಯಾಮ್ರಾಗಳು ಕೊಡ್ತೀವಿ. ಎರಡೂ ಕ್ಯಾಮ್ರಾ ಕೂಡ 600 ಅಡಿ 600 ಅಡಿ ದೂರದವರೆಗೆ ಸುತ್ತಲೂ ತಿರುಗಿಸ್ಕೊಂಡು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆಯಾಗಿ 1200 ಅಡಿವರೆಗೆ ಕವರೇಜ್ ಸಿಗುವಂಥ ಈ ಸಿಸ್ಟಮ್ ಏನಿದೆ, ಎರಡು ಕ್ಯಾಮ್ರಾ ಅದರ ಬದ್ರ ಹಾಕಿದಾಗ ಈ ಕ್ಯಾಮ್ರಾ 600 ಅಡಿ, ಈ ಕ್ಯಾಮ್ರಾ 600 ಅಡಿ ನೋಡುವಂಥದ್ದು. ಜೊತೆಗೆ ಇದಕ್ಕೂ ಕೂಡ 155 ವ್ಯಾಟ್ ಅವರ್ ಬ್ಯಾಟ್ರಿ ಮತ್ತು ಕಂಟ್ರೋಲರ್ ಇರುವಂಥ ಹೆವಿ ಡ್ಯೂಟಿ ಬ್ಯಾಟ್ರಿ ಬಾಕ್ಸು ಮತ್ತು 50 ವ್ಯಾಟಿನ ಮೋನೋಕ್ರಿಸ್ಟಲೈನ್ ಸೋಲಾರ್ ಪ್ಯಾನಲ್ ಸಿಸ್ಟಮು, ಜೊತೆಗೆ ಹೆವಿ ಡ್ಯೂಟಿ ಸ್ಟ್ರಕ್ಚರ್ ಮತ್ತು ಎರಡು ಮೆಮೊರಿ ಕಾರ್ಡ್ ಫ್ರೀ. ನಮ್ಮ ಟೆಕ್ನಿಷಿಯನೇ ಬಂದು ನಿಮ್ಮ ಜಮೀನಲ್ಲಿ ಅಳವಡಿಸುವಂಥದ್ದು, 2 ವರ್ಷ ವ್ಯಾರಂಟಿ. ಇದು 22,000 ರೂಪಾಯಿಗೆ ನಾವು ಕೊಡ್ತಾ ಇದ್ದೀವಿ.